ನಮಸ್ಕಾರ, Bheema Paakashaleಗೆ ಸ್ವಾಗತ. ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆಯ ಶುಭಾಶಯ ಎಲ್ಲರಿಗೂ. ಅಮಾವಾಸ್ಯೆಯ ವಿಷಯ ಸ್ವಲ್ಪ ಮಾತಾಡ್ತೇನೆ, ಹೆಚ್ಚಿಗೆ ಏನಿಲ್ಲ. ಯಾಕಂದರೆ ಆ ಅಮಾವಾಸ್ಯೆಯನ್ನು ನಾವು ಚಿಕ್ಕದಿಂದ ಇರುವಾಗ ನಮ್ಮ ಮನೆಯಲ್ಲೆಲ್ಲ ತುಂಬ ಒಂಥರ ಗಮ್ಮತ್ತು, ಉತ್ಸಾಹ. ಆ ಬೆಳಿಗ್ಗೆ ಹಾಲು ಕೆತ್ತೆ ಬೇರೆಯವರು ಮನೆಯಲ್ಲಿ ಹೋಗಿ ತಗೊಂಡು ಬಂದು ಅದನ್ನು ಅಮ್ಮ ಒಂದು ಒಂದಷ್ಟು ಮದ್ದು ಮಾಡ್ತಾಯಿದ್ಲು. ಆ ಮದ್ದನ್ನು ಎಲ್ಲರ ಮನೆಗೆ ಹಂಚೋದು, ಮತ್ತು ಆ ದಿನ ಒಂದು ಒಳ್ಳೆ ಏನಾದರೂ ಒಂದು ಒಳ್ಳೆ ತಿಂಡಿ ಇರ್ತದೆ. ಇದೆಲ್ಲ ನಮಗೆ ಆಗ ಮಕ್ಕಳಿಗೆ ತುಂಬ ಇಷ್ಟ ಇತ್ತು. ಮಾತ್ರ ಔಷಧ ಕುಡಿಯೋದಂದರೆ ಸ್ವಲ್ಪ ಮೂಗು ಮುಚ್ಚಿಕೊಂಡು ಕುಡಿತಿದ್ದೆವು. ಆದರೆ ಸಹ ಅದು ಒಂಥರ ಗಮ್ಮತ್ತಿತ್ತು. ಮಧ್ಯಾಹ್ನ ಒಳ್ಳೆ ಅಡಿಗೆ ಇತ್ತು. ಆಗೆಲ್ಲ ಸ್ವಲ್ಪ ಕಷ್ಟದ ಕಾಲ ಅಲ್ಲ ಅದು. ಆ ವಿಶೇಷ ದಿವಸದಲ್ಲಿ ಆ ರೀತಿ ಮಾಡುವಾಗ ಮಕ್ಕಳಿಗೆ ಸಹ ಎಲ್ಲರ ಮನೆಯಲ್ಲಿ ಸಂಭ್ರಮ ಇತ್ತು ಮಾತ್ರ. ಆದರೆ ಈಗ ಆ ಸಂಭ್ರಮ ಯಾರಲ್ಲಿ ಸಹ ಕಾಣುವುದಿಲ್ಲ. ನಾವೇ ನಮ್ಮ ಮನೆ ಚಿಕ್ಕಂದಿನಿಂದ ಆ ಸಂಭ್ರಮವನ್ನು ನೋಡಿದವರಿಗೆ ಈಗ ಆ ಸಂಭ್ರಮದ ನೆನಪಾಗುವುದಿಲ್ಲ. ಅಂತ ಆ ಜನ್ರೇಷನ್ ಆಗಿದೆ ಈಗ. ಯಾವ ನೆನಪು ಬೇಡ ಅವರಿಗೆ, ಈ ಕ್ಷಣದ್ದು ಮಾತ್ರ ನೆನಪು, ಹಿಂದಿನ ನೆನಪು ಯಾವುದು ಬೇಡ ಅನ್ನುವ ಕಾಲ. ಆದರೆ ನಮಗೆಲ್ಲ ನಮ್ಮ ಜೀವಿತಾವಧಿಯಲ್ಲಿ ನಮ್ಮ ಹಾಗೆ ಇದ್ದ ಎಲ್ಲ ಜನ್ರೇಷನ್ ಹಿರಿಯವರ ಅನುಭವ ಹೀಗೆ ಅಂತ ನನ್ನ ನಂಬಿಕೆ. ಒಂದು ಅಮಾವಾಸ್ಯೆಯ ಒಂದು ಹಾಲಿಕೆತ್ತೆ ಮದ್ದು ಕುಡಿಯುವ ಸಂಭ್ರಮ ಅಷ್ಟಿತ್ತು. ಇವತ್ತಿನ ದಿನದಲ್ಲಿ ನೂರ ಎಂಟು ಔಷಧ ಗುಣ ಆ ಹಾಲಿಕೆತ್ತೆ ಮದ್ದಿನಲ್ಲಿ ಇರ್ತದಂತ ಹಿರಿಯವರು ಹೇಳ್ತಾ ಇದ್ದರು. ಅದು ಎಲ್ಲರೂ ಸಹ ಕೇಳಿರ್ಬೋದು. ಅಂತ ಒಂದು ಹಾಲಿಕೆತ್ತೆಯ ಮದ್ದನ್ನು ಬೆಳಗ್ಗೆ ತಯಾರು ಮಾಡಿ ಕುಡಿದು ಎಲ್ಲ ಆಗಿದೆ ಈಗ. ಮತ್ತು ಈ ಕಡೆ ಎಲ್ಲ ಮೆಂತೆ ಗಂಜಿ ಮಾಡ್ತಾರೆ. ನಮ್ಮ ಕುಂದಾಪುರ ಸೈಡೆಲ್ಲ ಅಕ್ಕಿಯ ರೊಟ್ಟಿ ಮಾಡ್ತಾ ಮಾಡಿ ತಿಂತಾರೆ. ಮತ್ತು ಹಿಂದಿನದೊಂದು ಗಾದೆ ಸಹ ಇದೆ. ಈ ಹಿಂದೆ ಎಲ್ಲ ಈ ಆಟಿ ತಿಂಗಳಿನಲ್ಲಿ, ಈ ಆಷಾಢ ತಿಂಗಳಲ್ಲಿ ತುಂಬ ಕಷ್ಟದ ದಿನ, ಊಟಕ್ಕೆ ಏನು ಸಾಮಗ್ರಿ ಇಲ್ಲದ ಕಾಲ ಆಗ ಇತ್ತು. ಅಂದರೆ ಇದು ಕಡಿಮೆ ಇತ್ತು. ಆದರೆ ಹಿರಿಯವರು ನಾಳೆಗೆ ಬೇಕಲ್ಲ, ಮಕ್ಕಳೆಲ್ಲ ನಾಳೆ ಏನಾದ್ರು ಬೇಕಲ್ಲ ತಿನ್ನಲಿಕ್ಕೆ ಅಂತ ಜಾಗ್ರತೆ ಮಾಡ್ತಾಯಿದ್ರು ಆಗ. ಅಂತಹ ಕಾಲದಲ್ಲಿ ಕಡ ತಂದಾದರೂ ಒಂದು ಸಿದ್ದೆ ಅಕ್ಕಿ ಕಡಿದು ತಿಂಡಿ ಮಾಡಬೇಕು. ಈ ಅಮಾವಾಸ್ಯೆಯ ದಿವಸ ಸಮುದ್ರ ಸ್ನಾನ ತುಂಬ ವಿಶೇಷ. ಈ ಸಾರಿ ಮಳೆ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಜನರಿಗೆ ಸ್ವಲ್ಪ ಭಯ ಸಹ ಇರ್ತದೆ. ಯಾಕಂದರೆ ಈಗ ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ತುಂಬ ಕಡೆಯಲ್ಲಿ ಮಳೆಯ ಅನಾಹುತಗಳಾಗಿದೆ ಅಲ್ವಾ, ತುಂಬ ಜೀವ ಸಹ ಬಲಿಯಾಗಿದೆ.
ಅದು ಸಹ ಎಲ್ಲ ಜನರಲ್ಲಿ ಭಯ ಹುಟ್ಟಿಸ್ತದಲ್ವ. ಆದರೂ ಒಂದು ಮಾಡುವ ಸಂಪ್ರದಾಯ ಇದ್ದು ಭಕ್ತಿಯಿಂದ ಹೋಗಿ ಮಾಡುವಾಗ ಜಾಗ್ರತೆ ಇಟ್ಟುಕೊಂಡು ಮಾಡಿದಲ್ಲಿ ಅಪಾಯ ಕಡಿಮೆ ಇರ್ತದೆ ಅಂತ. ಮತ್ತು ಈ ಹಾಲೆ ಮರವನ್ನು ಈಗ ಹಿಂದಿನವರು ನೆಟ್ಟು ಬೆಳೆಸಿದ ಒಂದು ಮರ ಉಂಟು, ನಾವು ಅದರಿಂದ ಈಗ ಕೆತ್ತೆ ತೆಗಿತಾ ಇದ್ದೇವೆ. ಅದೇ ಈಗಿನ ಜನ್ರೇಷನ್ನವರಿಗೆ ಆ ಮರ ಏನೋ ಗೊತ್ತಿಲ್ಲ, ಇದ್ಯಾಕೆ ಇದು ಮರ ಅನಾವಶ್ಯಕ ಅಂತ ಹೇಳಿ ಕಡಿದು ಬಿಟ್ಟರೆ ಮತ್ತೆ ಆ ಸುತ್ತಮುತ್ತಲ ಇದ್ದವರಿಗೆ ಒಂದು ಅಮಾವಾಸ್ಯೆ ದಿನ ಕಷಾಯ ಮಾಡಲಿಕ್ಕೆ ಆ ಮರ ಇಲ್ಲದಾಗೆ ಆಗ್ತದೆ. ಆದ್ದರಿಂದ ಹೆಚ್ಚು ಹೆಚ್ಚು ಈ ಕೃಷಿಯವರು, ಕೃಷಿ ಇಲಾಖೆಯವರು ಹೆಚ್ಚಿಗೆ ಈಗ ವನಮಹೋತ್ಸವ ದಿವಸ ಆ ಗಿಡ ಈ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲವನ್ನು ಕೊಡ್ತಾ ಇದ್ದಾರೆ, ವನಮಹೋತ್ಸವ ಮಾಡ್ತಾರಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಮಾತು ನನ್ನದು, ಈ ಹಾಲೆಕೆತ್ತೆಯ ಮರವನ್ನು, ಆ ಸಸಿಯನ್ನು, ಆ ತಳಿರನ್ನು ಜಾಸ್ತಿ ಜಾಸ್ತಿ ಮಾಡಿ ಆ ಅದನ್ನು ಸಹ ಹಂಚಿದಲ್ಲಿ ಜನರಿಗೆ ಒಂದು ಈ ಜಾಗ ಎಲ್ಲ ತುಂಬ ಇದ್ದವರಿಗೆ ಒಂದು ತೋಟದ ಒಂದು ಮೂಲೆಯಲ್ಲಿ ಅದು ಬೆಳೀಲಿಕ್ಕೆ ಸಾಧ್ಯ ಉಂಟು ಮುಂದೆ. ಯಾಕಂದರೆ ಈಗ ನಾವು ಅದನ್ನೆಲ್ಲ ಉಂಟು ಅಂತ ನಾವು ಮನೆಯಲ್ಲಿ ಮಕ್ಕಳಿಗೆ ಹೇಳಿದಾಗ ಸಾಧಾರಣ ವಯಸ್ಸಿನಲ್ಲಿ ಅವರು ಕೇಳದಿದ್ದರು ಅವರಿಗೆ ಒಂದು ಐವತ್ತು ಅರವತ್ತಾಗುವಾಗ ಒಂಚೂರಾದರೂ ಆ ವಯಸ್ಸಿಗೆ ಸರಿಯಾಗಿ ಹಿಂದಿನ ನೆನಪು ಬಂದು ಅವರ ಮನೆ ಮಕ್ಕಳಿಗೆ ಸ್ವಲ್ಪ ಹೇಳಿಕೊಡ್ತಾರಲ್ವ. ಆ ಉದ್ದೇಶದಲ್ಲಿ ಆ ಮರವನ್ನು ಹೆಚ್ಚು ಬೆಳೆಸಬೇಕು ಅಂತ ಸಹ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಎಲ್ಲರಿಗೆ ಸಹ ಇನ್ನೊಮ್ಮೆ ಅಮಾವಾಸ್ಯೆಯ ಶುಭಾಶಯನ್ನು ಹೇಳುತ್ತಾ, ಇನ್ನು ಬರುವುದು ಎಲ್ಲವೂ ದಕ್ಷಿಣಾಯನದಲ್ಲಿ ಹಬ್ಬಗಳದ್ದೇ ಸಾಲು. ಮೊದಲು ನಾಗರ ಪಂಚಮಿ, ನಾಗನಿಗೆ ಭೂಮಿಯ ಒಡೆಯನಿಗೆ ಎಲ್ಲ ತಂಪು ಹಾಕಿಬಿಟ್ರೆ ಅಲ್ಲಿಂದ ಶುರುವಾಗ್ತದೆ ನಮಗೆ ಹಬ್ಬಗಳ ಸಾಲು. ಭಗವಂತ ಯೋಗ ನಿದ್ರೆಯಲ್ಲಿದ್ದು ಎಲ್ಲವನ್ನು ಭಕ್ತರು ಮಾಡುವ ವೈಭೋಗದ ಹಬ್ಬಗಳನ್ನು ಅವನು ಸ್ವೀಕಾರ ಮಾಡಿಯೇ ಮಾಡ್ತಾನೆ ಅನ್ನೋದು ಒಂದು ಜನರಲ್ಲಿ ನಂಬಿಕೆ. ಆ ನಂಬಿಕೆ ಇರುವುದರಿಂದಲೇ ಪ್ರತಿಯೊಬ್ಬರು ಒಂದು ಹಬ್ಬ ಆಚರಣೆ ಮಾಡ್ತಾ ಮಾಡುವಂಥದ್ದು ಈಗ ಇಲ್ಲಿ ತನಕ ಉಂಟು ಆ ಸಂಸ್ಕಾರ ಅಂತ ಹೇಳ್ತಾ ಇವತ್ತಿನ ಈ ಅಮಾವಾಸ್ಯೆಯ ಬಗ್ಗೆ ನನ್ನ ಅನಿಸಿಕೆಯನ್ನು ನಿಮ್ಮ ಜೊತೆ ಎರಡು ಮಾತಿನಲ್ಲಿ ಹಂಚಿಕೊಂಡಿದ್ದೇನೆ.